ನಂತವ್ ಯಾವ Pen Drive ಇಲ್ಲ, ನಂತರ Hard Disk ಐತೆ. 4K resolution cinema ನೋಡ್ಬಿಟ್ಟು ಮುಂದೆ Pen Drive ನೋಡ್ಕೊಂಡು ಕೂತಿದ್ದೀರಲ್ರೋ, ನಿಮ್ಗೆ ಅದಕ್ಕೆ ನಾನು ಬೈತಾ ಇರೋದು, ಬುದ್ಧಿ ಕಲ್ತ್ಕೊಳ್ಳಿ ಅಂತ. ಆ Pen Drive ಗಿಂಡ್ರೆ ನಂಗೆ ಗೊತ್ತಿಲ್ಲ, ಅವ್ನು ಯಾವ ಮಾಡೋ ನಂಗೆ ಗೊತ್ತಿಲ್ಲ, ಅವ್ಳು ಯಾವ ಅವಳು ಅದು ನಂಗೆ ಗೊತ್ತಿಲ್ಲ. ಪ್ರಜ್ವಲ್, ನೀನ್ ಬಂದು ಫಸ್ಟ್ ಪ್ರೆಸ್ ಮೀಟ್ ಮಾಡೋ ತನಕ ನಮ್ಮ ಇಂಡಸ್ಟ್ರಿ ಉಳಿಗಾಲ ಇಲ್ಲ. ನಾವೆಲ್ಲ ಕಷ್ಟಪಟ್ಟು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿ ಸಿನಿಮಾ ಮಾಡೋದಂತೆ, ನೀ ಎಲ್ಲೋ ಟುಪುಕ್ಕೂ ಹೊಂಟಾಗಂತೆ, ನಿನ್ನ ಹಿಂದೆ 20 ದಿನ ಮಾಧ್ಯಮ ನಿನ್ ಹಿಂದೆ ಬಿದ್ಬಿಡುತ್ತೆ. ನಾವೇನ್ ಕೂತ್ಕೊಂಡಿಲ್ಲಿ ಅಣ್ಣ, ನನ್ನ ಸಿನಿಮಾ ಅಮೆಝಾನ್ಗೆ ಹಾಕಿದ್ದೀನಿ, ಅದು ಹೋಯ್ತೈತೆ.
ಅದೇ ಮೊನ್ನೆ
ಅದ್ರ ಕೆಳಗಡೆ ಬ್ರೋ ಈ ವಿಡಿಯೋ ಜಾಸ್ತಿ ಹೋಯ್ತಾ. ನಾನು ಸೋಷಿಯಲ್ ಮೀಡಿಯಾ ಪ್ರಮೋಷನ್ ಏಯ್ ನೀ ಅಂತವಳು ಕಣೋ, ನೀ ಅಂತ ಕಿತ್ತೋದನ್ ಕಣೋ, ಇದನ್ನೇ ಮುಂಡೆವಾ ಸಿನಿಮಾ ನೋಡಕ್ ಹಾಕಿ ಕೋತಿ ಮುಂಡೆವಾ ಇದನ್ ಮಾಡಿ Pen Drive ನೋಡ್ಕೊಂಡೆ ಕೂತ್ಕೊಂಡ್ರೆ ದೇವ್ರ ಸತ್ಯವಾಗ್ಲೂ ನೀವು ಉದ್ಧಾರ ಆಗಲ್ಲ.
ಹರ್ಷಿಕಾ ಪೂಣಚ್ಚ.
ಹಿಂಗೇ ನೋಡ್ತಾರೆ, ನಿಮ್ದೇ ವಿಡಿಯೋ ಬಂದ್ಬಿಡ್ತೀವಿ, ನೀವು ಹಿಂಗೇ ನೋಡ್ಕೊ. ಹೌದಾ? ನಂಗೆ ಗೊತ್ತಿಲ್ಲ ಕಪ್ಪ, ನಾನು ಯಾವ Pen Drive ನಾನು ನೋಡಿಲ್ಲ, ನಂತವ್ ಯಾವ Pen Drive ಇಲ್ಲ. ನಂತರ Hard Disk ಐತೆ, 4 TB hard disk ಅಲ್ಲಿ ಸಿನಿಮಾ ಅಪ್ಲೋಡ್ ಕೊಡಿ, 4K resolution ನಟಭಯಂಕರ ಅಮೆಝಾನ್ ಐತೆ ನೋಡಿ, ಮುಂದಿನ ವಾರ ಕಲರ್ಸ್ ಅಲ್ಲಿ ಬರ್ತೈತೆ ನೋಡಿ. ಆ Pen Drive ಗಿಂಡ್ರೆ ನಂಗೆ ಗೊತ್ತಿಲ್ಲ, ಅವ್ನು ಯಾವ ಮಾಡೋ ನಂಗೆ ಗೊತ್ತಿಲ್ಲ, ಅವ್ಳು ಯಾವ ಅವಳು ಅದು ನಂಗೆ ಗೊತ್ತಿಲ್ಲ. ಆದ್ರೆ ಅದು ಮುಖ ಬ್ಲರ್ ಮಾಡದೆ ಮಾಡಿದ್ದು ಸಮಾಜದ ಹೆಣ್ಮಕ್ಳಿಗೆ, ನನ್ನ ಹೆಣ್ಮಕ್ಳವರು, ನಮ್ಮ ನಾಡಿನ ಹೆಣ್ಮಕ್ಳು, ಅವ್ರ ಘನತೆ ಕುಚ್ಚು ತಂದಿದ್ದು ತಪ್ಪು. ಯಾರು ಮಾಡೋರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಆದ್ರೆ ಅದೆಲ್ಲದಕ್ಕಿಂತ ಮುಂಚೆ ಪ್ರಜ್ವಲ್, ನೀನ್ ಬಂದು ಫಸ್ಟ್ ಪ್ರೆಸ್ ಮೀಟ್ ಮಾಡೋ ತನಕ ನಮ್ಮ ಇಂಡಸ್ಟ್ರಿಗೆ ಉಳಿಗಾಲ ಇಲ್ಲ. ನಿನ್ನಿಂದಾನೇ ತೊಂದರೆ ಆಯ್ತಾ ಇರೋದು. ಎಲ್ಲಿದೆ ಗೊತ್ತಿಲ್ಲ ಬಪ್ಪ ಸುಮ್ನೆ. ನಾವೆಲ್ಲ ಕಷ್ಟಪಟ್ಟು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿ ಸಿನಿಮಾ ಮಾಡೋದಂತೆ, ನೀ ಎಲ್ಲೋ ಟುಪುಕ್ಕೂ ಹೊಂಟಾಗಂತೆ, ನಿನ್ನ ಹಿಂದೆ 20 ದಿನ ಮಾಧ್ಯಮ ನಿನ್ ಹಿಂದೆ ಬಿದ್ಬಿಡುತ್ತೆ. ನಾವೇನ್ ಕೂತ್ಕೊಂಡಿಲ್ಲಿ
ಅಲ್ಲ, ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಮೊನ್ನೆ
ಅಣ್ಣ, ನನ್ನ ಸಿನಿಮಾ ಅಮೆಝಾನ್ಗೆ ಹಾಕಿದ್ದೀನಿ, ಅದು ಹೋಯ್ತೈತೆ. ಅದ್ರ ಕೆಳಗಡೆ ಬ್ರೋ ಈ ವಿಡಿಯೋ ಜಾಸ್ತಿ ಹೋಯ್ತಾ. ನಾನು ಸೋಷಿಯಲ್ ಮೀಡಿಯಾ ಪ್ರಮೋಷನ್
ಹರ್ಷಿಕಾ ಪೂಣಚ್ಚ ಮೇಡಮ್ ಒಂದು ಪೋಸ್ಟ್ ಮಾಡಿದ್ರು, ಅದೇ ಹೆಣ್ಮಕ್ಳು ಮುಖ ಬ್ಲರ್ ಮಾಡಿ ಅಂತ.
ಏನಂತ
ಬಟ್ ಬ್ಯಾಡ್ ಕಮೆಂಟ್ಸು, ತುಂಬಾ ಬ್ಯಾಡ್ ಕಮೆಂಟ್ಸ್ ಹಾಕಿದ್ರು
ಹರ್ಷಿಕಾ ಒಳ್ಳೆ ನಟಿ, ಹಂಗೆಲ್ಲ ಹಾಕ್ಬೇಡಿ. ಕನ್ನಡದ ಒಳ್ಳೆ ಇವರು ಹೆಂಗಾಗ್ಬಿಟ್ಟವೆ ಅಂದ್ರೆ, ಹಳದವರು ತಿಂತವೆ, ಚೆನ್ನಾಗಿ ತಿಂತವೆ, ಇದ್ ಕೊಡ್ತಾರಲ್ಲ ಯಾವ್ದದು ಫ್ರೀ ಕರೆಂಟ್ ಬರ್ತದೆ, ಮೊಬೈಲ್ ಚಾರ್ಜ್ ಮಾಡ್ಕೋತಾರೆ, ಇಂಟರ್ನೆಟ್ ತಗೊಂಡು ಹಾಕೊಂಡ್ಬಿಡ್ತವೆ, 2 GB ಖಾಲಿ ಮಾಡ್ಬೇಕಲ್ಲ ನೋಡೋದು.
ಅಲ್ಲಿ ಅಕ್ಕನ್ನ.
ಅವನೇನೋ ಅಂದ ಅಂತ ಅದಕ್ಕೊಂದು ಕಾಮೆಂಟ್ ಹಾಕತ್ತೆ, ಏಯ್ ನೀ ಇಂಥ ಮಗ ಕಣೋ, ಏಯ್ ನೀ ಅಂತವಳು ಕಣೋ, ನೀ ಅಂತ ಕಿತ್ತೋದನ್ ಕಣೋ. ಇದನ್ನೇ ಮುಂಡೆವಾ ಸಿನಿಮಾ ನೋಡಕ್ ಹಾಕಿ ಕೋತಿ ಮುಂಡೆವಾ ಇದನ್ ಮಾಡಿ. ನನಗೆ ನೋವಾಯ್ತದೆ ನಂಗೆ ಗೊತ್ತಾ, ಜನ ನೋಡ್ತವ್ರೆ ಪ್ರತಿದಿನ ನಟ ಭಯಂಕರ ನೋಡಿದ್ರಲ್ಲ ನಂಗೆ ಇನ್ಬಾಕ್ಸ್ ಮಾಡ್ತಾರೆ, ನಮ್ ಹ್ಯಾಪಿ. ನಂಗೆ ಪ್ರಾಬ್ಲಮ್ ಅದಲ್ಲ, ನಾನ್ ಕಷ್ಟಪಟ್ಟು ಮಾಡಿರೋ ಸಿನಿಮಾ ನೋಡೋದ್ಬಿಟ್ಟು 4K resolution cinema ನೋಡ್ಬಿಟ್ಟು ಮುಂದೆ Pen Drive ನೋಡ್ಕೊಂಡು ಕೂತಿದ್ದೀರಲ್ರೋ, ನಿಮ್ಗೆ ಅದಕ್ಕೆ ನಾನು ಬೈತಾ ಇರೋದು, ಬುದ್ಧಿ ಕಲ್ತ್ಕೊಳ್ಳಿ ಅಂತ. ಅಮೆಝಾನ್ ಐತೆ ನೋಡಿ, Pen Drive ನೋಡ್ಕೊಂಡೆ ಕೂತ್ಕೊಂಡ್ರೆ ದೇವ್ರ ಸತ್ಯವಾಗ್ಲೂ ನೀವು ಉದ್ಧಾರ ಆಗಲ್ಲ. ಹಿಂಗೇ ನೋಡ್ತಾರೆ, ನಿಮ್ದೇ ವಿಡಿಯೋ ಬಂದ್ಬಿಡ್ತದೆ, ನೀವು ಹಿಂಗೇ ನೋಡ್ಕಾ ಕೂತೀರಿ. ಲೈಫ್ ಟೈಮ್ ಅವ್ರವ್ರ ವಿಡಿಯೋ ನೋಡ್ಕೊಂಡೇ ಕೂತ್ಕೋಬೇಕಾಯ್ತು, ಹಿಂಗೇ ನೋಡ್ಕೊಂಡು ಹೆದ್ಮುದೆಗಳೇ ಬಿಟ್ಬಿಟ್ಟು ಬದುಕದ್ ನೋಡಿ.